ನಲವತ್ತೈದು ವರ್ಷ ಆಯ್ತು ನೀವು ಪೂಜೆ ಮಾಡ್ತಾ ಇದ್ದೀರಾ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಅದ್ರ ಪೂಜೆ ಮಾಡೋ ವಿಧಾನ ನಿಮಗೆ ಗೊತ್ತಿರ್ಲಿಲ್ಲ.
ಹಾಂ ಹೌದು ಸ್ವಾಮಿ.
ಇವತ್ತು ಅದ್ರದ್ದು ಪೂಜೆ ಮಾಡೋ ವಿಧಾನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ.
ಗೊತ್ತಿರಲಿಲ್ಲ ಸ್ವಾಮಿ. ಹ್ಞೂ
ನಲವತ್ತು ನಾಲ್ಕು ವರ್ಷ ಎಲ್ಲಿ, ಬರೀ ಏಳು ವಾರ ಎಲ್ಲಿ, ಒಂದೂವರೆ ತಿಂಗಳಲ್ಲಿ ನಿಮ್ಗೆ ಅನುಗ್ರಹ ಆಯ್ತು.
ಹ್ಞೂ ಹಾಂ ಏಳು ವಾರ.
ಇವತ್ತು ನಲವತ್ತು ನಲವತ್ತೈದು ವರ್ಷದಿಂದ ಕಾದಿದ್ದೀರಾ, ಆದ್ರೆ ಬರೀ ಒಂದೂವರೆ ತಿಂಗಳಿಂದ ನಿಮ್ಗೆ ಅನುಗ್ರಹ ಆಗಿದೆ ಅಂದ್ರೆ ಇದೇ ಪೂಜೆ ಮಾಡೋ ವಿಧಾನ, ಇದೇ ಪವರ್ಫುಲ್ ವ್ರತ ಅಂತ ಹೇಳುವುದು.
ಹಾಂ ಹೌದು ಸ್ವಾಮಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮಪ್ಪ.
ಜೈ ಜೈ ಶ್ರೀರಾಮ್. ಯಾರಮ್ಮ ಮಾತಾಡೋದು?
ದಿವ್ ದಿವ್ಯಾ ಮಾತಾಡ್ತಾ ಇದ್ದೀನಿ ಅಪ್ಪ, ಚೆನ್ನೈಯಿಂದ.
ದಿವ್ಯಾ.
ಅಪ್ಪ, ಆ ದಿವ್ಯಾ. ನನಗೆ ಕನ್ನಡ ಸ್ವಲ್ಪ ಸ್ವಲ್ಪ ಗೊತ್ತಪ್ಪ.
ಕನ್ನಡ ಸ್ವಲ್ಪ ಸ್ವಲ್ಪ ಗೊತ್ತು. ನೀನ್ ಚೆನ್ನೈಯಿಂದ ಮಾತಾಡ್ತಾ ಇದೀಯ ತಾಯಿ?
ಅ- ಅಮ್ಮ ಆ- ಹೌದಪ್ಪ.
ಅಯ್ಯೋ ನನ್ ತಾಯಿ, ಹೇಳಮ್ಮ.
ಅಪ್ಪ, ಆಮ್, ಆ, ನೀವು ನಮಗೆ ನೈನ್ ವೀಕ್ಸ್ಗೆ ದೀಪ ಹಚ್ಚಕ್ಕೆ ಕೊಟ್ಟಿದ್ದೀರಾ ಅಪ್ಪ.
ನಿಮಗೆ ಒಂಬತ್ತು ವಾರ ವ್ರತವನ್ನು ಹೇಳಿಕೊಟ್ಟಿದ್ದೀನ ನಾನು?
ಹಾಂ, ಕರೆಕ್ಟ್ ಅಪ್ಪ.
ಅಯ್ಯೋ ನನ್ ತಾಯಿ. ಇವಾಗೇನು ನಿಮ್ಗೆ ಪವಾಡ ಆಗಿದೆಯೇನು?
ಕ- ಹೌದಪ್ಪ, ಪವಾಡ ಆಗಿದೆಪ್ಪ. ಸೆವೆಂತ್ ವೀಕ್ ಅಪ್ಪ ಇದು ಅಮ್ಮಗೆ.
ಓಕೆ
ಹ್ಮ್, ಅದು ನನಗೆ ಒಂದು ಕಂಪನಿಯಲ್ಲಿ ಆಫರ್ ಕಿಟ್ಟಿದೆಪ್ಪ, ಕಾಗ್ನಿಸೆಂಟಲ್ಲಿ.
ಓಕೆ
ಒಂದೇ ಪ್ರಾಬ್ಲಮ್ ಆಗ್ತಾ, it was very much troublesome ಅಪ್ಪ. ಅಪ್ಪ, ನಾನು ತಾಮ್ ಇಂಗ್ಲೀಷಲ್ಲಿಯೂ ಕನ್ನಡಲ್ಲಿಯೂ ಮಾತಾಡ್ತೀನಿ ಅಪ್ಪ.
ಓಕೆ ಆಯ್ತು ತಾಯಿ, ಮಾತಾಡಮ್ಮ ನೀನು.
ಓಕೆ.
ಹ್ಮ್.
ತುಂಬ ಪ್ರಾಬ್ಲಮ್ ಆಗ್ತಾ ಇರತ್ ಇದು ವಾಸ್ there ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್.
ಹಾ, ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಹ್ಮ್
ಬ್ಯಾಕ್ಗ್ರೌಂಡ್ ವೆರಿಫಿಕೇಶನಲ್ಲಿ
ಹ್ಮ್
at last after doing it for seven weeks ಅಪ್ಪ, ಅಮ್ಮಗೆ ಆ ಪ್ರಾಬ್ಲಮ್ ಸಾಲ್ವ್ ಆಯ್ತಪ್ಪ.
ಹಾ.
ಓನ್ಲಿ ಎಸ್ಟರ್ಡೇ ಗುರು ಪೌರ್ಣಮಿ ದಿವಸಾನೇ ಸಾಲ್ವ್ ಆಯ್ತಪ್ಪ.
ಅಲ್ಲಮ್ಮ ತಾಯಿ, ಇವಾಗ ನನಗೊಂದು ಫೈವ್ ಡೇಸ್ ಬ್ಯಾಕು ನೀವು ನನಗೆ ಫೋನ್ ಮಾಡಿದ್ರಿ, ನನಗೆ ಅನುಗ್ರಹ ಆಗ್ತಾ ಇಲ್ಲ, ಏನು ತೊಂದರೆ, ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರಿ.
ಹೌದು
ಅಮ್ಮ ನೀನ್ ಚಿಂತೆ ಮಾಡಬೇಡ, ನಿನ್ನ ಹೆಸರು, ನಿಮ್ಮ ಏನಿದೆ ನಿಮ್ಮ ಮನೆಯವ್ರ ಹೆಸರು, ಎಲ್ಲರ ಹೆಸರು ಕಳಿಸಮ್ಮ, ನಾನು ಅವ್ರ ಪಾಪ ಕರ್ಮಗಳನ್ನೆಲ್ಲ ತಗೊಂಡು ನಾನು ಒಂದು ಪೂಜೆ ಮಾಡ್ತೀನಿ ಅಂತ ಹೇಳಿದೆ.
ಹೌದಪ್ಪ. ಹ್ಞೂ ಹ್ಞೂ
ಒಂದು ಪ್ರಸಾದವನ್ನು ಸ್ವೀಕರಿಸ್ಕೊಂಡೆ. ಓಕೆನಮ್ಮ, ನಿನಗೆ ನಾಳೆಗೆ ಪವಾಡ ಆಗುತ್ತೆ.
ಕರೆಕ್ಟಪ್ಪ.
ನೀನ್ ಏನ್ ನನಗೆ ನಿಮ್ಮ ಹೆಸರು, ನಿಮ್ಮ ಮನೇಲಿ ಇರ್ತಕ್ಕಂಥವ್ರ ಹೆಸರನ್ನು ಕಳಿಸ್ಬೇಕು, ನಿನಗೆ ನಾಳೆಗೆ ಪವಾಡ ಆಗುತ್ತೆ ಅಂತ ಹೇಳಿದ್ದೆ.
ಹ್ಞೂ
ಅಂದ್ರೆ ಗುರುವಾರ ಒಳಗಡೆನೆ ನಿನಗೆ ಪವಾಡ ಆಗುತ್ತೆ ಅಂತ ಹೇಳಿದ್ದೆ.
ಹೌ ಹ್ಞೂ
ಯಾವಾಗ? ಇವಾಗ ಒಂದು ಫೈವ್ ಡೇಸ್, ಐದು ದಿನದ ಹಿಂದ್ಗಡೆ ಹೇಳಿದ್ದೆ ನಾನು, ಅಲ್ವಾ?
ಹೌದಪ್ಪ, ಹೌದಪ್ಪ.
ನೀವು ನಿಮ್ಮ ಹೌದು, ನಿಮ್ಮ ಮನೇಲಿ ಸ್ಯಾಟರ್ಡೆ ನೀವು ನನಗೆ ಹೇಳಿದ್ರಿ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥವ್ರು ನಿಮ್ಮ ಹೆಸರು, ನಿಮ್ಮ ತಾಯಿಯವ್ರ ಹೆಸರು, ನಿಮ್ಮ ಅಣ್ಣ ಯಾರ್ಯಾರಿದ್ದಾರೆ ಎಲ್ಲರ ಹೆಸರು ಕಳ್ಸಮ್ಮ.
ಸ್ಯಾಟರ್ಡೇ. ಹ್ಞೂ ಹ್ಞೂ ಕರೆಕ್ಟ್.
ನೀವು ಕಳ್ಸಿದ ಮೇಲೆ ನಾನು ನಿಮ್ಮ ಹೆಸರಲ್ಲಿ ಹೇಳಿಕೊಂಡು ಒಂದು ಪ್ರಸಾದವನ್ನು ಊಟ ಮಾಡ್ತೀನಿ. ಯಾಕಂದ್ರೆ ಅಲ್ಲಿ ನನಗೆ ಚೆನ್ನೈಗೆ ಬರುವುದಕ್ಕಾಗಲ್ಲ. ನಾನು ಒಂದು ಪ್ರಸಾದವನ್ನು ಸ್ವೀಕರಿಸ್ಕೊಂಡಾಗ ನಿಮ್ಮ ಹೆಸರನ್ನು ಹೇಳಿಕೊಂಡು ಪೂಜೆ ಮಾಡಿದಾಗ ಗುರುವಾರ ದಿವಸ ನಿಮ್ಗೆ ಅನುಗ್ರಹ ಆಗುತ್ತೆ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಸ್ಯಾಟರ್ಡೆ ನೀವು ನನಗೆ ಹೇಳಿದ್ದೀರಾ, ಸ್ಯಾಟರ್ಡೆ ನಿಮ್ಮೆಲ್ಲರ ಹೆಸರನ್ನು ಕಳಿಸಿದ್ದೀರಾ.
ಹೌದಪ್ಪ, ಕರೆಕ್ಟು.
ನಿಮ್ಮ ಹೆಸರಲ್ಲಿ ನನಗೆ ಊಟ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು, ಅದನ್ನು ಊಸ ಊಟ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಊಟ ಮಾಡಿದ ತಕ್ಷಣ ನಿನಗೆ ಗುರುವಾರ ಪವಾಡ ಆಗುತ್ತೆ, ಗುರುವಾರ ನೀನು ನನಗೆ ಫೋನ್ ಮಾಡ್ತೀಯಾ ಅಂತ ಹೇಳಿದ್ದೆ. ನಿನ್ನೆ ಗುರುವಾರ, ಗುರು ಪೌರ್ಣಿಮೆ ದಿವಸ, ಇವತ್ತು ಶುಕ್ರವಾರ, ಇವತ್ತು ನೀವು ನನಗೆ ಫೋನ್ ಮಾಡ್ತಾ ಇದ್ದೀರಾ, ನನ್ನ ಕೆಲಸ ಆಯಿತು ಅಂತ ಹೇಳಿ ಅಲ್ವಾ?
ಹೌದು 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 ಹೌದಪ್ಪ ಹೌದಪ್ಪ, ಕರೆಕ್ಟಪ್ಪ.
ಇದು ನನ್ನ ಮೂಳೆ ಇಲ್ಲದ ನಾಲ್ಗೆ, ನಾನು ನುಡಿತಾ ಇಲ್ಲ, ಇದು ರಾಯರು ನುಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವ್ರದ್ದು ನಿಂದು ಕರ್ಮಗಳು. ಯಾಕಂದ್ರೆ ಏಳು ವಾರ ಭಕ್ತಿಯಿಂದ ಪೂಜೆ ಮಾಡಿದೀಯ ತಾಯಿ ನೀನು. ನೀನು ಏಳು ವಾರ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಅಷ್ಟು ಎಷ್ಟು ಆ ದೊಡ್ಡ ಕಂಪ್ನಿಯಲ್ಲಿ, ಅಂತ ಒಂದು ಕಂಪ್ನಿಯಲ್ಲಿ ನಿನಗೆ ಕೆಲಸ ಬೇಕಾಗಿತ್ತು.
ಹ್ಞೂ
ಅದರದ್ದು ಪಿ ಎಫ್ ಇನ್ ಅಮೌಂಟ್ ಆಗಲಿ ಯಾವುದೇ ಆಗಲಿ, ನೀವೇನು ಒಂದು ಅಂದುಕೊಂಡಿದ್ರೆ ಅದು ಕೆಲಸ ಆಗುತ್ತೆ ಅಂತ ಒಂದು ಸೂಚನೆ ಕೊಟ್ಟಿದ್ರು. ಆದರೆ ಇವತ್ತು ನಿಮ್ಮ ಕೆಲಸ ಆಯಿತು ಅಲ್ವಾ?
ಹ್ಞೂ ಕಾಯ್ ಕರೆಕ್ಟಪ್ಪ, ಆಯ್ತಪ್ಪ.
ಅದಕ್ಕೆ ಇವಾಗ ಕೆಲಸ ಆಯ್ತು ಅಂತೇಳಿ ಸುಮ್ಮನೆ ಆಗ್ಬಾರ್ದು.
ಹ್ಞೂ
ಓ ಮೊನ್ನೆ ಅವರು ನಮ್ಮ ಹೆಸರಲ್ಲಿ ಎಲ್ಲ ಊಟ ಮಾಡಿದಾರೆ ಅಂತಂದು ಸುಮ್ಮನೆ ಆಗ್ಬಾರ್ದು.
ಹ್ಞೂ
ಇವತ್ತು ಮತ್ತೆ ನಿಮ್ಮ ಊರಿಗೆ ಬರ್ತೀನಿ, ಚೆನ್ನೈಗೆ ಬರ್ತೀನಿ ನಾನು. ಯಾಕಂದ್ರೆ ಅಲ್ಲಿ ನನಗೆ ಎರಡು ಹೋಳಿಗೆ ಕೊಡ್ಬೇಕು, ಕೊಡ್ತೀರಾ?
ಹ್ಞೂ ಹ್ಞೂ ಹಾಂ ಕೊಡ್ತೀನಪ್ಪ.
ಓಕೆ ಅಮ್ಮ, ಒಳ್ಳೇದಾಗ್ಲಿ.
ಹ್ಞೂ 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 ಅಮ್ಮ ಇಲ್ಲೇ ಇದ್ದಾರಪ್ಪ, ಒಂದು ಸೆಕೆಂಡಪ್ಪ.
ಅಮ್ಮ ಎಲ್ಲಿದ್ದಾರೆ? ಕೊಡು ತಾಯಿ, ಕೊಡು ತಾಯಿ.
ಓಕೆಪ್ಪ.
ಹಲೋ ಸ್ವಾಮಿ,
ಜೈ ಶ್ರೀರಾಮ್ ತಾಯಿ.
ಜೈ ಜೈ ಶ್ರೀ ಸ್ವಾಮಿ.
ಅಲ್ಲಮ್ಮ,
ಶ್ರೀರಾಮ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಿನ್ಗೆ ಗೊತ್ತಾ ಅಂತೆಲ್ಲ ನಿನ್ನೆ ಕೇಳ್ತಾ ಇದ್ಲು. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ಪರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಅದು ಹೇಳು ನೀನು ತುನ್ನು, ನನ್ಗೆ ಆವಾಗಲೇ ಚಿಕ್ಕ ವಯಸ್ಸಲ್ಲೇ ಗೊತ್ತು ಇದೆಲ್ಲ ಅಂತ ಹೇಳಿದೆ ನನ್ನ ತಂಗಿಗೆ.
ಅಲ್ಲಮ್ಮ, ಚೆನ್ನೈಲಿದ್ದು ಎಷ್ಟು ವರ್ಷ ಆಯ್ತು ನೀವು ಇವಾಗ?
ಹಾಂ, ನಲ್ವತ್ತಾಗೋಯ್ತು ಸ್ವಾಮಿ.
ನಲವತ್ತಾರು ವರ್ಷ ಆಯ್ತು. ಎಷ್ಟು ಅದ್ಭುತ.
ನಲ್ವತ್ನಾಲ್ಕು ನಲ್ವತ್ನಾಲ್ಕು
ನಲವತ್ನಾಲ್ಕು. ಅಲ್ಲಮ್ಮ, ನಲವತ್ನಾಲ್ಕು ವರ್ಷ ಆಯ್ತು ಚೆನ್ನೈಯಲ್ಲಿ ಇದ್ದುಕೊಂಡು ಕನ್ನಡವನ್ನು ಇಷ್ಟೊಂದು, ಕನ್ನಡ ಎಷ್ಟು ಅದ್ಭುತವಾಗಿ ಮಾತಾಡ್ತಾ ಇದ್ರಂದ್ರೆ ನನಗೆ ಬಹಳ ಖುಷಿ ಆಯ್ತು ತಾಯಿ.
ಹಾಂ, ನಾನು ಓದಿದ್ದೆ ಮೈಸೂರಲ್ಲಿ ಸ್ವಾಮಿ, ಬಿ ಎ ಓದ್ತಾ ಇದ್ದೆ.
ಹಾ ಹಾ ಹಾ
ಆಮೇಲೆ ವೀಣೆ ನುಡಿಸ್ತಾ ಹೇಳ್ಕೊಡ್ತಾ ಇದ್ರು, ವೀಣೆ ಕಲಿಸ್ತಾ ಇದ್ರು.
ಹಾ ಹಾ. ಅಲ್ಲಮ್ಮ, ಮಂತ್ರಾಲಯಕ್ಕೆ ಬಂದಿದ್ರೇನ್ ತಾಯಿ?
ಹ್ಞೂ, ಈಗ ಎರಡೂವರೆ ವರ್ಷ ಆಯಿತು ಸ್ವಾಮಿ. ನಾನು ನನ್ನ ಮಗ ಬಂದ್ವಿ. ಅಲ್ಲಿ ಸುಬುಧೇಂದ್ರ ತೀರ್ಥರು ನನ್ನ ಮಗನಿಗೆ ಅಕ್ಷತೆ ಹಾಕಿದ್ರು, ನೀನು ದೊಡ್ಡ ನಟ ಆಗ್ತೀಯ ಅಂತ.
ಹಾ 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 ಹಾ
ಅಲ್ಲ, ನೀವು ಮೊನ್ ಮೊನ್ನೆ ಹೇಳಿದೆ ದಿವ್ಯಾಗೆ ಹೇಳುವಾಗ ಈ ಸ್ವಲ್ಪ ಒಂದು ಆಗತ್ತೆ ಅಂತ, ನಿನ್ನ ಅವನು ಸ್ವಲ್ಪ ದಿವಸದಲ್ಲೇ ಇವನಿಗೂ ಒಳ್ಳೇದಾಗತ್ತೆ ಅಂತ.
ಹಾ ಏನಮ್ಮ?
ರವಿಕೃಷ್ಣ ರವಿ.
ಆಗತ್ತೆ. ರವಿಕೃಷ್ಣ ಅವರಿಗೆ ಒಂದು ಏನ್ ಅಂದುಕೊಂಡಿದ್ದಾರೆ, ಸಿನಿಮಾದಲ್ಲಿ ನಟನೆ ಮಾಡಬೇಕು ಅಂತಂದು ಸುಬುಧೇಂದ್ರ ತೀರ್ಥರ ಗುರುಗಳು, ಮಹಾನ್ ಗುರುಗಳು ಅವರು.
ಹಾಂ ಹಾಂ ಹಾಂ
ಓಕೆನಮ್ಮ, ಅವರು ಇವಾಗ ನಮ್ಮ ಪಾಲಿಗೆ ದೇವರು ಅಂತ ಹೇಳ್ತಾ ಹೇಳ್ತಾ ಇದ್ದೀವಿ ನಾವೆಲ್ಲರೂ.
ಹೌದು ಸ್ವಾಮಿ, ಹೌದು
ಅವ್ರ ಪಾದ ಸಿಕ್ಕರೆ ಸಾಕು ನಮ್ಗೆ, ಅಷ್ಟೊಂದು ಜನಗಳು ಕಾಯ್ತಾ ಇದ್ದಾರೆ.
ಹೌದು ಸ್ವಾಮಿ. ಹಾಂ ಹೌದು
ಜನಗಳು ಅವ್ರ ಪಾದಕ್ಕೋಸ್ಕರ ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿ ಎಷ್ಟೋ ಜನಗಳು ಕ್ಯೂ ನಿಂತ್ಕೊಂಡು ಆಶೀರ್ವಾದವನ್ನು, ಎಷ್ಟು ಲೇಟ್ ಆದ್ರೂ ಪರವಾಗಿಲ್ಲ ಅವ್ರ ಆಶೀರ್ವಾದವನ್ನು ಪಡೆದುಕೊಂಡು ಬರ್ತಾ ಇದ್ದಾರೆ.
ಹ್ಞೂ
ಯಾಕಂದ್ರೆ ಗುರು ರಾಘವೇಂದ್ರ ಸ್ವಾಮಿ ಅವ್ರನ್ನ ಮುಟ್ಟಿ ಪೂಜೆ ಮಾಡುವಂತ ಗುರುಗಳವರು.
ಹೌದು ಸ್ವಾಮಿ. ಹ್ಞೂ
ಅಂತ ಗುರುಗಳು ಇವತ್ತು ನಮಗೆ ಸಿಕ್ ಹಾ
ಅವ್ರ ಹತ್ರ ಅಕ್ಷತೆ ತಗೊಂಡ್ವಿ ಸ್ವಾಮಿ. ಆ ಪೂಜೆಯ ರಾಯರಿಗೆ ಅವ್ರು ಬರ್ತಾರೆ ಈವ್ನಿಂಗಲ್ಲಿ.
ನೋಡಿ, ಹೌದು, ಅಂತ ಗುರುಗಳು ನಮ್ಗೆ ಸಿಕ್ಕಿದ್ದಾರೆ ಅಂದ್ರೆ ನಾವು ನಿಜವಾಗ್ಲೂ ಪುಣ್ಯವಂತರು ನನ್ನ ತಾಯಿ.
ಆಗ ಹೌದು ಸ್ವಾಮಿ. ಅವರು ಒಂದು ಫೋಟೋ ಕೊಟ್ಟರು, ಅದನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀನಿ.
ಅದಕ್ಕೆ ಒಂದ್ ಹ್ಮ್
ಅವ್ರ ಮುಖ ನೋಡಿದ ತಕ್ಷಣ ಏನೋ ಸಂತೋಷ ಆಗ್ತದೆ, ಬ್ಲೆಸ್ ಮಾಡ್ತಾ ಇರೋ ಹಾಗೆ.
ಹ್ಮ್ ಹೌದು.
ಅವ್ರದ್ದು ನಿಮ್ಮ ನಿಮ್ಮನ್ನ ನೆನ್ಸ್ಕೊಂಡ್ಬಿಡ್ತೀನಿ.
ಹಾ.
ಆ ದೀಪ ಎಲ್ಲ ಹಚ್ಚಿದಾಗ ಎಂಟೈರ್ ಮನೆನೇ ಅಷ್ಟು ತಣ್ಣಗಿರುತ್ತೆ ಸ್ವಾಮಿ. ನೋಡ್ತಾ ಇದ್ರೆ ದೇವರೇ ಬಂದು ನಿಂತಿದ್ದಾರಾ, ಈ ಸುಬುಧೇಂದ್ರ ತೀರ್ಥರು ಬಂದು ನಿಂತಿದ್ದಾರಾ, ನನ್ನ ತಂದೆ ನೀವು, ನಮ್ಮ ಸಂತೋಷ್ ಗುರೂಜಿಗಳು, ಡಿ ಎಸ್ ಎಸ್ ಗುರೂಜಿಗಳು ಎಲ್ಲಿದ್ದಾರೆ ಅವರು, ಜಯನಗರದಲ್ಲಿದ್ದಾರೆ.
ಹೌದಮ್ಮ, ಹೌದು ತಾಯಿ. ಹ್ಮ್ ಹ್ಮ್ ಹ್ಮ್
ಅದು ಏನೇನೋ ಯೋಚನೆ ಬಂದು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನನ್ನ ಮನೆ. ಈ ದೀಪ ಹಚ್ಚೋದ್ರಿಂದ ಏನೋ ಸಂತೋಷ ಸ್ವಾಮಿ ಮನೆಯಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದೊಂದಾಯ್ತಾ. ನನ್ನ ತಮ್ಮ ಬೇರೆ ಫೋನ್ ಮಾಡ್ತಾನೆ, ನಾನು ರಾಯರ ಮಠಕ್ಕೆ ಹೋಗಿದ್ದೆ, ಅಲ್ಲಿ ನನ್ನ ಮ್ಯಾನೇಜರ್ ಕೆಲ್ಸಕ್ಕೆ ಕರೆದ್ರು
ಹ್ಮ್ ಹ್ಮ್
ಅಂತ. ಹೌದೇನೋ ನಿನ್ನೂ ಕರೆದ್ರ, ಏನೋ ಒಳ್ಳೊಳ್ಳೆ ಸುದ್ದಿಗಳು ಸ್ವಾಮಿ, ನಿನ್ನೆ ಎಲ್ಲ ಒಳ್ಳೆ ಒಳ್ಳೆ ಸುದ್ದಿಗಳು.
ನೋಡಿ, ಅದೇ ಹೇಳ್ತಾ ಇರೋದು, ರಾಯರ್ದು ಅಷ್ಟು ಅದ್ಭುತವಾಗಿ ಪವಾಡ ಇದೆ ತಾಯಿ.
ಹ್ಞೂ
ಅದಕ್ಕೆ ನಾನೇನ್ ಹೇಳಿದೆ, ನಿಮ್ಮ ಮೊನ್ನೆ ಹೊತ್ತು ನೀವು ಮಾತಾಡಿದ್ರಿ, ಈ ಒಂದು ವಾರದ ಹಿಂದ್ಗಡೆ ನೀವು ನನ್ನ ಹತ್ರ ಮಾತಾಡಿದ್ರಿ, ಅಮ್ಮ ಚಿಂತೆ ಮಾಡಬೇಡಿ, ನಾನು ಏನ್ ಚೆಕ್ ಮಾಡ್ತಾ ಇದ್ದೀನಿ, ಇಲ್ಲೆಲ್ಲಾರ್ದು ನಿಮ್ಮ ಕಣ್ಣು ಮುಂದ್ಗಡೆ ಕಾಣ್ತಾ ಇದೆ.
ಹಾಂ ಹಾಂ ಹೌದು ಸ್ವಾಮಿ,
ಕಾಣುವಂತ ಸಂದರ್ಭದಲ್ಲಿ ನನಗೆ ನಿಮ್ಮ ಕಡೆಯಿಂದ ಒಂದೊಂದು ಒಂದೊತ್ತು ಊಟ ಬೇಕು ನನಗೆ ಅಂತ ಕೇಳಿದೆ.
ಹೌದು ಸ್ವಾಮಿ,
ನೀವು ಒಂದು ಹೊತ್ತು ಏನು ಸ್ವಾಮಿ, ಮೂರು ಹೊತ್ತು ಊಟ ಮಾಡಿ ಅಂತ ಹೇಳಿ ನನಗೆ ನಿಮ್ಮ ಒಂದು ಸಣ್ಣದು ಏನೋ ಒಂದು ಕಳಿಸಿದಿರಿ ನನಗೆ, ಮೂರು ಹೊತ್ತು ಊಟ ಮಾಡಿ ಅಂತೇಳಿ.
ಹೌದು ಸ್ವಾಮಿ, ಕರೆಕ್ಟ್ ಸ್ವಾಮಿ.
ನಾನು ಅವತ್ತಿನ ದಿನದಲ್ಲಿ ಮೂರು ಹೊತ್ತು ಊಟ ಮಾಡಿ ಬೆಳಗ್ಗೆ ಪೂಜೆ ಮಾಡಿದೆ ನಾಲ್ಕು ಗಂಟೆ ಸುಮಾರು ನಾಲ್ಕು ಹದಿನೈದಕ್ಕೆ.
ಹ್ಞೂ
ಅಮ್ಮ ನಿಮ್ದು ಕೆಲಸ ಆಗುತ್ತೆ, ಚಿಂತೆ ಮಾಡಬೇಡಿ, ಕೆಲ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ತಾಯಿ, ಗುರುವಾರ ದಿವಸ ನೀವು ನನಗೆ ಕೆಲಸ ನಿಮ್ದು ಸಕ್ಸಸ್ ಆಗುತ್ತೆ ಅಂತ ಹೇಳಿದೆ. ಇವತ್ತು ಗುರುವಾರ ಕೆಲಸ ಆಯ್ತು ನಿಮ್ದು. ಎಷ್ಟು ಗ್ಯಾರಂಟಿ ಕೊಟ್ಟಿದ್ದಂದ್ರೆ ಇದೆಲ್ಲ ರಾಯರೇ ನುಡಿಸಿದ್ರು.
ಹೌದು ಸ್ವಾಮಿ.
ಅದಕ್ಕೆ ತಾಯಿ ಆ ಚಿಂತಿಸಬೇಡಿ, ನೀವೇನ್ ಅಂದುಕೊಂಡಿರ್ತೀರ ಎಲ್ಲ ಯಶಸ್ವಿ ಆಗೋದು ಸಾಧ್ಯತೆ ಇವಾಗ ತುಂಬಾ ಹತ್ತಿರದಲ್ಲಿದೆ.
ಹಾಂ ಹಾಂ
ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.
ಹ್ಞೂ
ನಲವತ್ನಾಲ್ಕು ವರ್ಷ ಆಯ್ತು, ಎಷ್ಟು ಅದ್ಭುತವಾಗಿ ಕನ್ನಡವನ್ನು ಬಿಟ್ಟುಕೊಟ್ಟಿಲ್ಲ ನೀವು, ಇಷ್ಟು ಅದ್ಭುತವಾಗಿ ಮಾತಾಡ್ತಾ ಇದ್ದೀರಾ.
ಹ್ಞೂ
ನಾನು ತಮಿಳ್ನಾಡಲ್ಲಿ ನೀವಿದ್ದೀರಾ, ತಮಿಳ್ ಬ ನಾ ಬರೀ ತಮಿಳಲ್ಲಿ ಮಾತಾಡ್ತೀರಾ, ನನಗೆ ತಮಿಳ್ ಬರಲ್ಲ, ಅಷ್ಟು ಬರಲ್ಲ ತಾಯಿ.
ಹಾಂ ಓಹೋ ಓಕೆ ಹಾಂ
ಅದಕ್ಕೆ ಆ ಇರ್ಲಿ ತಾಯಿ, ಯಾಕಂದ್ರ ನೋಡಿ ತಮಿಳ್ನಾಡು, ಕರ್ನಾಟಕ, ಆಂಧ್ರ, ಎಂ ಪಿ ಎಲ್ಲೇ ಇದ್ರು ಇದನ್ ಬಿಡಿ, ಇದು ನಮ್ಮ ಇಂಡಿಯಾ ಆಯ್ತು.
ಹಾಂ ಹ್ಞೂ ಹಾಂ ಹೌದು ಹೌದು
Out of country U S, Germany, ಆ ಎಲ್ಲೋ ಇರ್ತಾವೆ, ಆಸ್ಟ್ರೇಲಿಯಾ, ಲಂಡನ್, ಎಲ್ಲೇ ಎಲ್ಲೆಲ್ಲಿಂದ ಫೋನ್ ಮಾಡ್ತಾರೆ ತಾಯಿಂದ್ರು ನನಗೆ, ಬೇರೆ ಬೇರೆ ಕಂಟ್ರಿಯಿಂದ ಫೋನ್ ಮಾಡ್ತಾರೆ.
ಹಾಂ ಹ್ಞೂ
ಅವರು ಬೇರೆ ಬೇರೆ ಕಂಟ್ರಿಯಿಂದ ಮಾಡ್ತಾರೆ ಅಂದ್ರೆ ಅವರು ಅಲ್ಲಿಂದ ಫೋನ್ ಮಾಡ್ತಾ ಇಲ್ಲ, ನಮ್ಮ ಕರ್ನಾಟಕದವರು ಅಲ್ಲಿ ಹೋಗಿದ್ದಾರೆ.
ಹೌದು ಸ್ವಾಮಿ.
ಅದಕ್ಕೆ ಅವ್ರು ಕರೆ ಮಾಡಿ ನನಗೆ ತಿಳಿಸ್ತಾ ಇದ್ದಾರೆ, ನನಗೆ ಅನುಗ್ರಹ ಆಯ್ತು.
ಚೆನ್ನೈಲಿ ರಾಯರ ಮಠ ಇದೆ ಸ್ವಾಮಿ.
ಹಾ.
ಚೆನ್ನೈಲಿ ರಾಯರ ಮಠಗಳು ಅಲ್ಲಿ ಹೋಗಿ ವಾಕಬಲ್ ಡಿಸ್ಟೆನ್ಸ್ ಇತ್ತು, ಅಲ್ಲಿ ಹೊರ್ಟೋಗ್ಬಿಡ್ತಾ ಇದೆ.
ಹ್ಮ್
ಸತ್ಯನಾರಾಯಣ ಪೂಜೆ ಎಲ್ಲ ಹೋಗ್ ಹೋಗ್ಬಿಡ್ತಾ ಇದೆ.
ಹ್ಮ್ ಹ್ಮ್
ಪ್ರತ್ಯಕ್ಷವಾಗಿ ರಾಯರನ್ನ ನೋಡಿದೆ ನಾನು, ಬಂದು ಕೂತಿದ್ರು, ರಾ ನಡ್ಕೊಂಡು ಬಂದು ಅಲ್ಲಿ ಕೂತಿದ್ರು.
ಹ್ಮ್ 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 ಹ್ಮ್
ಅದೆಲ್ಲ ನನಗೆ ಎಷ್ಟೋ ಪವಾಡ ಆಗೋಗಿದೆ ಸ್ವಾಮಿ.
ಹ್ಮ್
ನನ್ನ ಮಗ ಎಲ್ಲೋ ಹೊರ್ಟೋಗ್ಬಿಟ್ಟಿದ್ದ, ಅದೇನೋ ಬ ಅವತ್ತು ಇವರಿಬ್ರು ಮ ಎಲ್ಲೋ ಕೆಲಸ ಮಾಡ್ಕೊಂಡು ಬಂದು ನಮ್ಮ ಯಜಮಾನ್ರು ಮಲ್ಕೊಂಡ್ಬಿಟ್ಟಿದ್ರು.
ಆಯ್ತು ನನ್ನ ತಾಯಿ. ಹ್ಮ್ ಹ್ಮ್ ಹಾ ತಾಯಿ.
ಪೂಜ್ಯಾಯ ರಾಘವೇಂದ್ರಾಯ ಅಂತ ಹನ್ನೆರಡು ಗಂಟೆವರೆಗೂ ಹೇಳ್ದೆ. ಆಮೇಲೆ ಹೇಳ್ತಾನೆ, ನಿನ್ನ ಮಗ ಎಲ್ಲೋ ಹೊರ್ಟೋಗ್ಬಿಟ್ಟವನೆ ಬಾ ಅಂತ ಕರೀತಾಳೆ ನನ್ನ ಸೊಸೆ.
ಹಾ ಹಾ
ಆಗ ಇಬ್ಬರೂ ಹೋದ್ವಿ.
ಹಾ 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 ಹಾ
ಅವಾಗ ಕೋಯದ್ ಎಲ್ಲೂ ಹೋಗಿರಲ್ಲ. ಯಾಕಂದ್ರೆ ಅಷ್ಟು ಧೈರ್ಯ ಬಂದ್ಬಿಟ್ಟಿದೆ ಸ್ವಾಮಿ ನನ್ಗೆ. ಆ ಪೂಜ್ಯಾಯ ರಾಘವೇಂದ್ರ ಹೇಳಿ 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 ಹನ್ನೆರಡು ಗಂಟೆವರೆಗೂ. ಆಮೇಲೆ ಈವ್ನಿಂಗ್ ಹೋಗ್ತಾ ಇದೀವಿ, ರಾಯರ್ದು ಇದು ತೋರಿಸ್ತಾ ಇದ್ದಾರೆ ಟಿವಿಲಿ. ಇಲ್ಲಿ ನೋಡು ಎಲ್ಲ ಒಳ್ಳೇದೇ ಶುಭ ಶಕುನಗಳು ನಮ್ಗೆ. ಇಲ್ಲೇ ಎಲ್ಲೋ ಹಾಡ್ತಾನೋ ಎಲ್ಲೋ ಕೂತಿರ್ತಾನೆ, ಕೆಲಸ ಹೊರ್ಟೋಗಿತ್ತಾಗ ಅವನಿಗೆ. ಹಂಗೆ ಏನಾಯ್ತೋ ಮನೇಲಿ ಹಂಗೆ ನಡ್ಕೊಂಡು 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 ಬಸ್ ಇಲ್ಲ ಕಾರ್ ಇಲ್ಲ. ರಾತ್ರಿ ಯಾವುದೋ ಒಂದು ಟೀ ಅಂಗಡಿಲಿ ಕೂತ್ಕೊಂಡು ಅಲ್ಲಿ ಟೀ ಮುಳ್ ಮುಚ್ಬಿಟ್ಟ. ನಾಯೆಲ್ಲ ಕಚ್ಚಕ್ ಬಂತು, ಸೊಳ್ಳೆಲಿ ಟೇಬಲ್ ಮೇಲೆಲ್ಲ ಮಲ್ಕೊಂಡು ಆಚೆ ಹಾಕಿರ್ತಾರಲ್ಲ ಸ್ವಾಮಿ, ಅಲ್ಲಿ ಮಲ್ಕೊಂಡು ನಡ್ಕೊಂಡು ನಡ್ಕೊಂಡು ನೆಕ್ಸ್ಟ್ ಡೇ ಬೆಳಿಗ್ಗೆ ಅಲ್ಲಿ ನನ್ನ ನನ್ನ ಇನ್ನೊಬ್ಬ ಅವರ ನಮ್ಮ ಯಜಮಾನ್ರ ತಮ್ಮನ ಮಗನ ಮನೆಗೆ ಹೊಂಟೋಗ್ಬಿಟ್ಟ.
ಹೌದು ಹೌದು,
ಓ ನಾನು ಇಲ್ಲಿದ್ದೀನಿ ಅಂತ ಉಸಿರು ಬಂತು ಸ್ವಾಮಿ ಎಲ್ಲಾರ್ಗು.
ಅದಕ್ಕೆ ತಾಯಿ ರಾಯರು ಯಾವುದೋ ಒಂದು ಮುಖಾಂತರದಲ್ಲಿ ಅವರು ಸುರಕ್ಷಿತ ಅಂದ್ರೆ ನೀನೇನು ಚಿಂತಿಸಬೇಡ, ನೀವು ನನ್ನನ್ನು ನಂಬಿ ಪೂಜೆ ಮಾಡ್ತಾ ಇದ್ದೀರಾ ಅಂದ ಮೇಲೆ ನಾನು ಸದಾ ನನ್ನ ಕಣ್ಣು ನಿಮ್ಮ ಹಿಂದ್ಗಡೆ ಇರುತ್ತೆ, ನೀವೇನೇ ತಪ್ಪು ಮಾಡ್ಕೋದ್ರು ಅದು ತಪ್ಪು ಮಗನೇ ಅಂತ ಹೇಳಿ ನಿಮ್ಮ ಒಳ್ಳೆಯ ರೂಟಿಗೆ ಕರೆದುಕೊಂಡು ಹೋಗ್ತಾರೆ. ನೋಡಮ್ಮ, ಇವತ್ತು ಎಷ್ಟೋ ಜನಗಳು ಇವತ್ತು ಬ್ರಾಹ್ಮಣರ ಬ್ರಾಹ್ಮಣರಕ್ಕಿಂತ ಹೊರಗಡೆ ಇರ್ತಕ್ಕಂಥ ಜನಗಳಿಗೆ ಎಷ್ಟೋ ಜನಗಳಿಗೆ ಅನುಗ್ರಹ ಆಗಿದೆ. ಹೌದಲ್ಲಮ್ಮ? ಬರೀ ಬ್ರಾಹ್ಮಣರಿಗೆ ಅನುಗ್ರಹ ಮಾಡ್ತಾರಂತಂದು ಅನ್ಕೋಬಾರ್ದು. ಇವತ್ತು ಬ್ರಾಹ್ಮಣರು ಇರ್ತಕ್ಕಂಥವ್ರಿಗೂ ಕಮ್ಮಿ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ, ಬಟ್ ಹೊರಗಡೆ ಇರ್ತಕ್ಕಂಥ ಜನಗಳಿಗೂ ಅನುಗ್ರಹ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಜಾತಿ ಮತ ನನಗೆ ಯಾವುದೂ ಬೇಡ, ನೀವೆಲ್ಲರೂ ನನ್ನ ಮಕ್ಕಳು, ಭಕ್ತಿಯಿಂದ ನನ್ನನ್ನು ಪೂಜೆ ಮಾಡಿ, ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ನಿಮ್ಗೆ ಅನುಗ್ರಹ ಏಳನೇ ವಾರದಲ್ಲಿ ಅನುಗ್ರಹ ಆಯ್ತು ಅಂತಂದು ಪೂಜೆ ನಿಲ್ಲಿಸಬಾರದು, ಕಂಟಿನ್ಯೂ ಮಾಡ್ತಾ ಇರಿ. ನಿಮ್ಮ ಉಸಿರಿರೋರ್ಗು ರಾಯರ ಹೆಸರನ್ನು ಮರಿಬೇಡಿ, ನಿಮ್ಗೆ ಬೇಗ ಇನ್ನೂ ಹೆಚ್ಚಿನ ರೀತಿಗೆ ಅನುಗ್ರಹ ಆಗತ್ತೆ.
ಇಲ್ಲ ಹ್ಮ್ ಹೌದು ಸ್ವಾಮಿ.
ಅದಕ್ಕೆ ತಾಯಿ
ವಯಸ್ಸಿಂದ ನಾವು ರಾಯರ ಭಕ್ತರು ಸ್ವಾಮಿ.
ಹಾ ನೋಡಿ, ಚಿಕ್ಕ ವಯಸ್ಸಿಂದ ರಾಯರ ಭಕ್ತರು, ನಾನು ಒಪ್ಕೊಳ್ತೀನಿ. ಆದ್ರೆ ಪೂಜೆ ಮಾಡೋ ವಿಧಾನ ನಿಮಗೆ ಗೊತ್ತಿರ್ಲಿಲ್ಲ.
ಗೊತ್ತಿರ್ಲಿಲ್ಲ.
ಆದ್ರೆ ಚಿಕ್ಕ ವಯಸ್ಸಿಂದ ನಲವತ್ನಾಲ್ಕು ವರ್ಷ ನಲವತ್ತೈದು ವರ್ಷ ಆಯ್ತು ನೀವು ಪೂಜೆ ಮಾಡ್ತಾ ಇದ್ದೀರಾ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಸುಮ್ನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಅದ್ರ ಪೂಜೆ ಮಾಡೋ ವಿಧಾನ ನಿಮಗೆ ಗೊತ್ತಿರ್ಲಿಲ್ಲ. ಇವತ್ತು ಅದ್ರ ಪೂಜೆ ಮಾಡೋ ವಿಧಾನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಲವತ್ನಾಲ್ಕು ವರ್ಷ ಎಲ್ಲಿ, ಬರೀ ಏಳು ವಾರ ಎಲ್ಲಿ, ಒಂದೂವರೆ ತಿಂಗಳಲ್ಲಿ ನಿಮ್ಗೆ ಅನುಗ್ರಹ ಆಯ್ತು. ಇವತ್ತು ನಲವತ್ತು ನಲವತ್ತೈದು ವರ್ಷದಿಂದ ಕಾದಿದ್ದೀರಾ, ಆದ್ರೆ ಬರೀ ಒಂದೂವರೆ ತಿಂಗಳಿಂದ ನಿಮ್ಗೆ ಅನುಗ್ರಹ ಆಗಿದೆ ಅಂದ್ರೆ ಇದೇ ಪೂಜೆ ಮಾಡೋ ವಿಧಾನ, ಇದೇ ಪವರ್ಫುಲ್ ವ್ರತ ಅಂತ ಹೇಳುವುದು.
ಒಂದ್ಸಾರಿ ನಮ್ಮ ಯಜಮಾನ್ರಿಗೆ ಈಗ ಒಂದು ವರ್ಷಕ್ಕೆ ಮುಂಚೆ ಬಿ ಪಿ ಬಂದ್ಬಿಟ್ಟಿತ್ತು ಸ್ವಾಮಿ, ಹೈ ಬಿ ಪಿ. ಕೆಲ್ಸಕ್ಕೆ ಹೋಗ್ಬಿಟ್ಟು ಬರೋವಾಗ ಮೇ ಮಾಡಿಲ್ಲ ಒಂದು ರೂಮ್ ಇದೆ, ಅಲ್ಲಿಂದ ಎಳ್ ಎಳೆದು ಬರ್ತಾ ಇದ್ದಾರೆ, ಮಾತಾಡಕ ಆಗಿಲ್ಲ, ಬಿ ಪಿ ಜಾಸ್ತಿ ಆಗೋಗಿ. ಅವಾಗ ನಾನು ಯಾವಾಗ್ಲೂ ಈ ಪೂಜ್ಯಾಯ ರಾಘವೇಂದ್ರ ಸ್ಟಾರ್ಟ್ ಮಾಡ್ಬಿಡ್ತೀನಿ ಮನ್ಸಲ್ಲೇ.
ಹೌದು ಹೌದು.
ಆಮೇಲೆ ಸ್ಟಾರ್ಟ್ ಮಾಡಿದ್ಮೇಲೆ ಸರಿಯಾಗಿ ಮಾತಾಡ್ತಾ ಇದ್ರು. ಆಮೇಲೆ ಎರಡು.
ಅಡ್ಮಿಟ್ ಮಾಡಿಲ್ಲ, ಹಾಗೇ ಸರಿಯಾಗೋದ್ರು, ಚೆನ್ನಾಗಾದ್ರು.
ಹ್ಮ್ ಹಾ ನೋಡಿ, ಅದೇ ನೀವು ಆ ಥರ ವ್ರತವನ್ನು ಹೇಳಿದ್ರೆ ರಾಯರಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನೀವೇನು ಅಡ್ಮಿಟ್ ಹಾಸ್ಪಿಟ್ಲಿಗೆ ಹೋಗುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ.
ಹಾಂ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳಿದ್ರೆ ಸಾಕು, ಗುರು ರಾಘವೇಂದ್ರ ಸ್ವಾಮಿಯವರಿಗೆ ತುಂಬಾ ಅದ್ಭುತವಾಗಿ ಖುಷಿ ಆಗುತ್ತೆ. ಅಯ್ಯೋ ಮಕ್ಕಳೇ, ನನ್ನ ಹೆಸರನ್ನು ಹೇಳ್ತಾ ಇದ್ದೀರಾ ನೀವು ಅಂತಂದು.
ಹೌದು
ಅದಕ್ಕೆ ಹೇಳ್ತಾ ಇರೋದು ತಾಯಿ, ಅವ್ರ ಹೆಸರನ್ನು ಹೇಳಿದ್ರೆ ನಮ್ಮಲ್ಲಿ ಮೈಯಲ್ಲಿರ್ತಕ್ಕಂಥ ಕಾಯಿಲೆಗಳೆಲ್ಲ ಸುಟ್ಟು ಭಸ್ಮವಾಗುತ್ತೆ. ಅದಕ್ಕೆ ತಾಯಿ ಖಂಡಿತ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಓ
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಇನ್ನೊಂದೇ ಒಂದು ಹೇಳ್ಬಿಡ್ಲಾ ಸ್ವಾಮಿ? ಸ್ವಾಮಿ ಇನ್ನೊಂದೇ ಒಂದು ಹೇಳ್ಬಿಡ್ಲಾ ಸ್ವಾಮಿ?
ರಾಯರಿದ್ದಾರೆ, ರಾಯರಿದ್ದಾರೆ. ಹೇಳಮ್ಮ, ಹೇಳಮ್ಮ.
ಇನ್ನೊಂದು ಅದೇ ನನ್ನ ಮೊಮ್ಮಗ ಯಾವಾಗಲೂ ಲ್ಯಾಪ್ಟಾಪಲ್ಲೇ ಕೂತಿರ್ತಾನೆ, ಅವ್ನು ಸೈನ್ಸ್ ಗ್ರೂಪ್ ತಗೊಂಡಿದ್ದಾನೆ.
ಹ್ಮ್ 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 ಹ್ಮ್
ಅವ್ನು ಸ ಯಾವಾಗಲೂ ಆಡೋದ್ರಲ್ಲೇ ಹುಚ್ಚು ಲ್ಯಾಪ್ಟಾಪಲ್ಲಿ ಅವ್ನಿಗೆ.
ಇವಾಗ ನನಗೆ ಸೋಮವಾರ ದಿವಸ ನನಗೆ ಫೋನ್ ಮಾಡ್ಬೇಕು ನೀವು. ಸೋಮವಾರ ದಿವಸ ನನಗೆ ಫೋನ್ ಮಾಡಿ.
ಹ್ಞೂ
ನಾನು ಇವಾಗ ಬೇರೆ ಕಡೆ ಇದ್ದೀನಿ ತಾಯಿ, ಓಕೆನಾ?
ಸರಿ ಸ್ವಾಮಿ,
ಇಲ್ಲಾಂದ್ರೆ ನಾನು ಇವತ್ತು ಹೇಳ್ಬಿಡ್ತಾ ಇದ್ದೆ. ಸೋಮವಾರ ದಿವಸ ಫೋನ್ ಮಾಡಿ ನಾವು ಒಂದು ವ್ರತವನ್ನು ಹೇಳ್ಕೊಡ್ತೀನಿ ನಿಮಗೆ, ಓಕೆನಾ?
ಓಕೆ ಸ್ವಾಮಿ. ಇದು ಏಳು ವಾರ, ಇನ್ನು ಒಂಬ ಎರಡು ವಾರ ಹಿಂಗೆ ಕಂಟಿನ್ಯೂ ಮಾಡ್ತೀನಿ ಸ್ವಾಮಿ ಇದನ್ನು ನಾನು.
ಮಾಡಿ, ಇದನ್ನು ಕಂಟಿನ್ಯೂ ಮಾಡಿ. ನಾನು ನಿಮಗೆ ಇದನ್ನು ಕಂಟಿನ್ಯೂ ಆಗಲಿ, ನಾನು ನಿಮ್ಗೆ ಒಂದು ವ್ರತವನ್ನು ಹೇಳ್ಕೊಡ್ತೀನಿ, ಓಕೆನಾ? ರಾಯರು ನಿಮ್ಮಲ್ಲಿ ದುಡ್ಡು ಕೇಳಲ್ಲ, ಏನು ಕೇಳಲ್ಲ, ಭಕ್ತಿ ಮಾತ್ರ ಕೇಳ್ತಾರೆ.
ಸರಿ ಸ್ವಾಮಿ.
ಏನ್ ಬೇಕು ಅದನ್ನು ಮಾತ್ರ ಸ್ವೀಕರಿಸ್ಕೊಂತಾರೆ ನಿಮ್ಮ ಕಡೆಯಿಂದ ರಾಯರು. ಅದರ ಹೆಚ್ಚಿನ ರೀತಿಯಾಗಿ ಏನು ಸ್ವೀಕರಿಸೋಣಲ್ಲ ತಾಯಿ.
ಸರಿ.
ಓಕೆ ಅಮ್ಮ. ಹಾ,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಜೈ ಶ್ರೀರಾಮ್.
ಎಷ್ಟೋ ಸಂತೋಷ ಸ್ವಾಮಿ, ನಿಮ್ಮ ಮುಖ ನೋಡ್ಕೊಳ್ತೀನಿ ಬೆಳಿಗ್ಗೆಯಲ್ಲಿ ಇದರಲ್ಲಿ ಮೊಬೈಲಲ್ಲಿ ನೋಡ್ತೀನಿ ಸ್ವಾಮಿ.
ಹ್ಮ್ ನನ್ನ ಮುಖ ನೋಡ್ತೀರಾ?
ಹೌದು ಸ್ವಾಮಿ, ನಾ ಒಂದು ದ ನನಗೆ ದಾರಿ ದೀಪ ಆಗೋದ್ರಿ ಸ್ವಾಮಿ. ಎಷ್ಟೋ ಜನ ದಾರಿ ದೀಪ ಇದೆಲ್ಲ ಓದ್ತೀನಿ ಸ್ವಾಮಿ ಕೂತ್ಕೊಂಡು. ಅಯ್ಯೋ
ಅಯ್ಯೋ ನನ್ನ ತಾಯಿ, ನನ್ನ ಮುಖವನ್ನು ಯಾಕೆ ನೋಡ್ತೀಯಮ್ಮ ತಾಯಿ?
ಅಯ್ಯೋ ಎಷ್ಟೋ ಜನ ಅಳ್ಕೊಂಡು ಎಷ್ಟು ಒಳ್ಳೇದಾಗ್ಬಿಟ್ಟಿದೆ, ಇದೆಲ್ಲ ಒಳ್ಳೇದಾಗೋಯ್ತು ನಮ್ಮ ತನ್ ಅದೇ ನೀವು ಕೇದಾರ್ ಹೋದ್ರಲ್ಲ ಆ ಗುರುಗಳಿಂದ ಒಳ್ಳೇದಾಗ್ಬಿಟ್ಟಿದೆ ಈ ತಾಯಿಗೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಜ್ಜ ಅಜ್ಜಿ ಮಂತ್ರಾಲಯಕ್ಕೆ ಹೋದ್ರೆ.
ಎಲ್ಲರಿಗೂ ಒಳ್ಳೇದಾಗಿದೆ ಅಂತಂದು ಬೇರೆಯವರು ಅಲ್ಲ, ಬೇರೆಯವ್ರ ರೆಕಾರ್ಡನ್ನು ನೀವು ಕೇಳ್ತಾ ಇದ್ದೀರಿ.
ಹಾಂ
ಇವತ್ತು ನಿಮ್ಮ ರೆಕಾರ್ಡನ್ನೇ ಕೇಳ್ತಾರೆ ಹೋಗಿ ಎಲ್ಲರೂ. ಹಾ, ನನ್ನ ರೆಕಾರ್ಡ್ನ ನಾನು ಯಾವಾಗಪ್ಪ ಮಾತಾಡೋದು ಅಂತ ಕೇಳ್ತಾ ಇದ್ದೀರಿ. ಇವತ್ತು ಏಳನೇ ವಾರದಲ್ಲಿ ನಿಮ್ಗೂ ಅನುಗ್ರಹ ಆಯ್ತಲ್ಲ ತಾಯಿ.
ಹೌದು ತಂದೆ, ಹೌದು ಸ್ವಾಮಿ.
<laughs> ಆಯ್ತು ತಾಯಿ, ಒಳ್ಳೇದಾಗ್ಲಿ.
ಹ್ಞೂ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.